ಉತ್ಸವಿ ಕಷ್ಟಪಟ್ಟು ದುಡಿದು ಇಷ್ಟಪಟ್ಟು ಆಸೆಯಿಂದ ಕಟ್ಟಿದ ಮನೆಯಲ್ಲಿ ಒಂದು ದಿನವೂ ನೆಮ್ಮದಿಯಾಗಿಲ್ಲದವರ ಕತೆ. ಉತ್ಕರ್ಷ್ ಒಂದು ಮನೆಯ ಎದುರು ನಿಂತು ಆ ಮನೆಯನ್ನು ನೋಡಿದ. ಎಂತಹ ಅಂದ, ಎಂತಹ ವಿನ್ಯಾಸ, ಜನರ ಕಣ್ಣು ಆಯಿತೆ ಈ ಮನೆಗೆ ಏನೋ ತಿಳಿಯದು. ಮನೆ ಕಟ್ಟಲು ಆದ ಸಮಯ ಬರೋಬ್ಬರಿ ಮೂರು ವರ್ಷ. ದೊಡ್ಡ ಬಂಗಲೆ, ಚಿಕ್ಕಪ್ಪ ಶ್ರಮವಹಿಸಿ ದುಡಿದ ಹಣ ಆ ಮನೆಗೆ ಸುರಿಯಲಾಗಿತ್ತು. ಚಿಕ್ಕಪ್ಪನಿಗೆ ಇದ್ದ ಒಬ್ಬಳೇ ಮಗಳಿಗೆ ಆಸೆಯಿಂದ ಕಟ್ಟಿದ ಮನೆ. ಮನೆ ಹೆಸರು ಕೂಡ ಮಗಳ ಹೆಸರನ್ನೇ ಇಟ್ಟಿದ್ದರು. ಅವರ ಮಗಳ ಹೆಸರು ಉತ್ಸವಿ. ಯಾಕೋ ಏನೋ ನಿಗೂಢ ಕಾರಣ ಯಾರಿಗೂ ಈ ಮನೆಯಲ್ಲಿ ಇರುವ ಯೋಗ ಬರಲೇ ಇಲ್ಲ. ಗೃಹ ಪ್ರವೇಶ ಆದುದಷ್ಟೇ. ಮುಂದೆ ಆ ಮನೆಯಲ್ಲಿ ಆಗಿದ್ದೆಲ್ಲವೂ ವಿಚಿತ್ರ, ಭಯಾನಕ, ನಿಗೂಢ ರಹಸ್ಯ. ಈ ರಹಸ್ಯ ತಿಳಿಯಲು ಇದ್ದ ನಾನು ಮತ್ತು ಪೊಲೀಸರ ಅನುಭವ ಹೀಗಿತ್ತು ಎಂದು ಆ ಮನೆಯನ್ನು ನೋಡುತ್ತಾ ಯೋಚಿಸಿದನು. ಅವನ ಯೋಚನೆ ಐದು ವರ್ಷದ ಹಿಂದೆ ಕಟ್ಟಿದ ಮನೆಯ ಬಗ್ಗೆ ಹೊರಳಿತು. ಅಂದು ಚಿಕ್ಕಪ್ಪ ಚಿಕ್ಕಮ್ಮನ ಹೊಸ ಮನೆ ಗೃಹ ಪ್ರವೇಶ ಎಲ್ಲವೂ ಆಯಿತು. ಮನೆಗೆ ಪೀಠೋಪಕರಣ ಎಲ್ಲವೂ ಸಾಗಿಸಿ ಆಯಿತು. ಆ ಮನೆಯಲ್ಲಿ ಇನ್ನು ವಾಸ ಮಾಡಲು ಸಮಯ ಕೂಡಿ ಬಂದಿತು. ಎಂದಿನಂತೆ ಚಿಕ್ಕಮ್ಮನ ಮಗಳು ಉತ್ಸವಿ ಲವಲವಿಕೆಯಿಂದ ಓಡಾಡುತ್ತಾ ಇದ್ದ ಹುಡುಗಿ. ಅವಳ ಕೋಣೆಯನ್ನು ಅಂದವಾಗಿ ವಿನ್ಯಾಸ ಮಾಡಲಾಗಿತ್ತು. ಅಂದಿನ ರಾತ್ರಿ ಚಿಕ್ಕಮ್ಮ ನನಗೆ, ಉತ್ಕರ್ಷ್, ನೀನು ಮೇಲೆ ಉತ್ಸವಿ ಕೋಣೆಯ ಎದುರು ಕೋಣೆಯಲ್ಲಿ ಮಲಗು ಎಂದರು. ಸರಿ ಚಿಕ್ಕಮ್ಮ ಎಂದು ಹೇಳಿ ಮಲಗಲು ಮೇಲೆ ಹೋದೆ. ಸರಿ ಸುಮಾರು ಎರಡು ಗಂಟೆ ಸಮಯವಿರಬಹುದು. ಯಾರೋ ನಡೆದ ಹೆಜ್ಜೆ ಸದ್ದು. ಮಲಗಿದವನಿಗೆ ಏಳಲು ಮನಸ್ಸಿಲ್ಲ. ಉತ್ಸವಿ ಇರಬಹುದೆಂದು ಹಾಗೆ ಮಲಗಿದೆ. ಗೃಹ ಪ್ರವೇಶ ಆದಲ್ಲಿಂದ ನಿದ್ದೆ ಸರಿ ಇರಲಿಲ್ಲ. ಹಾಗಾಗಿ ಏಳದೆ ಮಲಗಿದೆ. ಸ್ವಲ್ಪ ಹೊತ್ತಲ್ಲೇ ಸಪ್ಪಳ ಹೆಚ್ಚಿತ್ತು. ಆದರೂ ಮಲಗಿದ್ದೆ. ಇದ್ದಕ್ಕಿದ್ದ ಹಾಗೆ ಕಿರುಚಿದ ಸದ್ದು. ಎದ್ದು ಬಾಗಿಲು ತೆರೆದು ನೋಡಲು ಎಲ್ಲ ಕಡೆ ನೀರವ ಮೌನ. ಕೆಳಗೆ ಬಗ್ಗಿ ನೋಡಲು ಯಾರೂ ಇಲ್ಲ. ಕನಸು ಬಿದ್ದಿರಬೇಕು ಎಂದುಕೊಂಡು ಮಲಗಲು ಹೋದರೆ ನಿದ್ದೆಯೇ ಇಲ್ಲ. ಏನಾದರೊಂದು ಸಾಮಾನು ಬಿದ್ದ ಸದ್ದು. ಹೋಗಿ ನೋಡಲು ಏನೂ ಇರದು. ನಿದ್ದೆ ಸರಿಯಾಗದೆ ಬೆಳಿಗ್ಗೆ ಒಳ್ಳೆಯ ನಿದ್ರೆ ಹತ್ತಿತ್ತು. ಆಗಲೇ ಸಮಯ ಬೆಳಿಗ್ಗೆ ಒಂಬತ್ತು ಗಂಟೆ ಆಗಿತ್ತು. ಚಿಕ್ಕಮ್ಮ ನನ್ನ ಮತ್ತು ಉತ್ಸವಿಯನ್ನು ಏಳಿಸಲು ಬಂದಿದ್ದರು. ನಾನು ಎದ್ದು ಹೊರಬಂದೆ. ಚಿಕ್ಕಮ್ಮನ ಮುಖ ಗಾಬರಿ ಇತ್ತು. ಏನಾಯಿತು ಎನ್ನಲು ಉತ್ಸವಿ ಬಾಗಿಲು ತೆಗೆಯುತ್ತಿಲ್ಲ ಎಂದರು. ಸುಮಾರು ಸಲ ಬಾಗಿಲು ಬಡಿದರೂ ತೆಗೆಯದಿದ್ದಾಗ ನನಗೂ ಅನುಮಾನ ಬಂತು. ಎಷ್ಟು ಬಾಗಿಲು ಬಡಿದರೂ ತೆಗೆಯಲಿಲ್ಲ. ಅವಳ ಮೊಬೈಲ್ ಕೂಡ ಕೆಳಗೆ ಚಾರ್ಜ್ಗೆ ಇಟ್ಟಿದ್ದಳು. ಹೊಸ ಮನೆ ಬಾಗಿಲು ಒಡೆದು ಹೋಗಲು ಮನಸ್ಸಾಗದೆ ಸ್ವಲ್ಪ ಹೊತ್ತು ಕಾದೆವು. ಈಗ ಸಮಯ ಹನ್ನೆರಡು ಗಂಟೆ, ಇನ್ನೂ ಎದ್ದಿಲ್ಲ ಎಂದರೆ. ಆಗ ನನಗೆ ಇದ್ದಕ್ಕಿದ್ದ ಹಾಗೆ ರಾತ್ರಿ ಕಿರುಚಿದ ಧ್ವನಿ ಕೇಳಿದ್ದು ನೆನಪಾಯಿತು. ಚಿಕ್ಕಮ್ಮನಿಗೆ ಹೇಳಲು ಅವರು ಗಾಬರಿಗೊಂಡರು. ಈಗ ನನಗೂ ಯಾಕೋ ಏನೋ ಮನಸ್ಸಿನಲ್ಲಿ ಆತಂಕ ಶುರುವಾಯಿತು. ಅವಳ ಕೋಣೆಯ ಬಾಗಿಲು ನಾನು, ಚಿಕ್ಕಮ್ಮ ಮತ್ತು ಚಿಕ್ಕಪ್ಪ ಸೇರಿ ಒಡೆದೆವು. ಅಲ್ಲಿ ಇದ್ದ ದೃಶ್ಯ ನೋಡಿ ನಮಗೆ ಮೈ ಚಳಿ ಬಂತು. ಅಷ್ಟು ಚೆನ್ನಾಗಿ ಓಡಾಡಿಕೊಂಡು ಇದ್ದ ಉತ್ಸವಿ ಮೈಕೈಯೆಲ್ಲ ರಕ್ತ.
ಗೋಡೆಯೆಲ್ಲ ರಕ್ತ ಆಗಿ ಅವಳ ಪ್ರಾಣಪಕ್ಷಿ ಹಾರಿ ಹೋಗಿತ್ತು. ಎಲ್ಲರಿಗೂ ಆ ದೃಶ್ಯ ನೋಡಿ ಮೈ ಕಂಪಿಸಿತು. ಮನೆಗೆ ಬಂದು ಒಂದು ದಿನ ಆಗುವುದರೊಳಗೆ ಈ ಕಥೆಯಾಗಿತ್ತು. ಪೊಲೀಸ್ ಬಂದಾಯಿತು. ಮನೆಯೆಲ್ಲ ಜಾಲಾಡಿದರೂ ಯಾವ ಸುಳಿವೂ ಇಲ್ಲ, ಯಾವ ಹೆಜ್ಜೆ ಗುರುತೂ ಇಲ್ಲ. ಮೇಲಿದ್ದಿದ್ದು ಉತ್ಸವಿ ಬಿಟ್ಟರೆ ನಾನು, ಚಿಕ್ಕಮ್ಮ ಚಿಕ್ಕಪ್ಪ ಕೆಳಗಿದ್ದರು. ಪೊಲೀಸರು ನನ್ನ ವಿಚಾರಿಸಲು ನನಗಾದ ಅನುಭವ ಹೇಳಿದೆ. ಎಲ್ಲೂ ಯಾವ ಚಿಕ್ಕ ಸುಳಿವೂ ಇಲ್ಲ. ಬಾಗಿಲು ನಾವು ಒಡೆದಿದ್ದು. ಕಿಟಕಿಯಿಂದ ಒಬ್ಬ ಮನುಷ್ಯ ನುಗ್ಗಲು ಆಗುವುದಿಲ್ಲ. ಮತ್ತೆ ಈ ಕೊಲೆ ಆಗಿದ್ದೇಗೆ? ಎಲ್ಲರಿಗೂ ಇದೇ ಆಶ್ಚರ್ಯ ಎನ್ನಿಸಿತು. ಆಗ ತಾನೇ ಕಟ್ಟಿದ ಮನೆ, ಮನೆ ಕಟ್ಟಿದ ಸಂತೋಷ ಎಲ್ಲ ಚಿಕ್ಕಮ್ಮನಿಗೆ ಹಾರಿ ಹೋಗಿತ್ತು. ಇದ್ದ ಒಬ್ಬಳೇ ಮಗಳು ತೀರಿಕೊಂಡು ಅವರು ಏನೇನೋ ಮಾತನಾಡಲು ಶುರು ಮಾಡಿದರು. ನನಗೆ ರಾತ್ರಿ ಹೆಜ್ಜೆ ಸಪ್ಪಳ ಕೇಳಿದ ನೆನಪು, ಕೂಗು ಸಹ ಕೇಳಿದ ನೆನಪು. ಆದರೆ ತುಂಬ ಸಾಕಾಗಿ ಮಲಗಿದ್ದ ಕಾರಣ ಇದು ಕನಸೋ ನನ್ನ ಭ್ರಮೆಯೋ ತಿಳಿಯದೆ ಗೊಂದಲದಲ್ಲಿ ನಾನಿದ್ದೆ. ಮಾರನೇ ದಿನವೇ ಚಿಕ್ಕಮ್ಮ ಚಿಕ್ಕಪ್ಪ ಮನೆಯಲ್ಲಿರಲಾಗದೆ ಇನ್ನೊಂದು ಮನೆಗೆ ಬಾಡಿಗೆಗೆ ಹೋಗಲು ನಿರ್ಧರಿಸಿದರು. ಯಾಕೋ ಯಾರಿಗೂ ಆ ಮನೆಯಲ್ಲಿ ಸಮಾಧಾನವೇ ಇಲ್ಲ. ಚಿಕ್ಕಮ್ಮ ಆರೋಗ್ಯ ಸರಿಯಿಲ್ಲದ ಕಾರಣ ಚಿಕ್ಕಪ್ಪ ನನಗೂ ಆ ಬಾಡಿಗೆ ಮನೆಗೆ ಬರಲು ಹೇಳಿದರು. ನನಗೆ ಈ ಕೊಲೆ ಹೇಗಾಯಿತೆಂಬ ಕುತೂಹಲ. ಚಿಕ್ಕಪ್ಪ ಎಷ್ಟೇ ಹೇಳಿದರೂ ಕೇಳದೆ ಅದೇ ಮನೆಯಲ್ಲಿ ನಾನು ಉಳಿದುಕೊಂಡೆ. ಅಂದು ರಾತ್ರಿ ಇಡೀ ಮನೆಯಲ್ಲಿ ನಾನೊಬ್ಬನೇ. ಆ ದಿನ ಎಲ್ಲಿಲ್ಲದ ನಿದ್ರೆ ಆವರಿಸಿತು. ಗಂಟೆ ಸುಮಾರು ಒಂದು ಮೂವತ್ತಿರಬಹುದು. ಕೋಣೆಯ ಬಾಗಿಲು ಬಡಿದ ಸದ್ದು. ಮಲಗಿದವನಿಗೆ ಎಚ್ಚರ ಆಯಿತು. ಬಾಗಿಲ ಬಳಿ ನಿಂತು ಕಿವಿಗೊಡಲು ನಡೆದ ಸಪ್ಪಳ. ಯಾಕೋ ಭಯವಾಯಿತು. ಒಬ್ಬನೇ ಇರುವುದು ಬೇಡ ಎಂದರು ಇದ್ದವನು ಬಾಗಿಲು ತೆರೆಯಲಿಲ್ಲ. ಮತ್ತೆ ಬಾಗಿಲು ಬಡಿದ ಸದ್ದು. ಈಗ ಸ್ವಲ್ಪ ಹೆಚ್ಚೇ ಸದ್ದು. ಬೆವರ ಹನಿ ಮೂಡಿದವು. ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಈಗ ಬಾಗಿಲು ಒಡೆಯುವುದು ಇನ್ನೂ ಹೆಚ್ಚಾಯಿತು. ಎಷ್ಟೆಂದರೆ ಆ ಶಬ್ದಕ್ಕೆ ಕಿರಿಕಿರಿ ಎನಿಸಿ ಬಾಗಿಲು ತೆರೆಯಬೇಕು ಆ ರೀತಿ ಬಡಿದ ಸದ್ದು. ಧೈರ್ಯ ಮಾಡಿ ಬಾಗಿಲು ತೆರೆಯಲು ಎದುರಿದ್ದು ಉತ್ಸವಿ ಕೋಣೆಯ ಬಾಗಿಲು ತೆರೆದಿತ್ತು. ಅರೆ, ಅದು ಹೇಗೆ? ಈ ಕೋಣೆಗೆ ಪೊಲೀಸರು ಬಾಗಿಲು ಹಾಕಿದ್ದರು. ನಾವು ಯಾರೂ ಹತ್ತಿರವೂ ಹೋಗಿಲ್ಲ, ಯಾವ ಸಾಮಾನು ಮುಟ್ಟಿಲ್ಲ. ಆ ಕೋಣೆಯ ಲಾಕ್ ಕೂಡ ಹಾಕಲಾಗಿತ್ತು. ಆದರೆ ಬಾಗಿಲು ತೆರೆದುದ್ದೇಗೆ? ಒಬ್ಬನೇ ಇದ್ದದ್ದಕ್ಕೂ ಹೀಗೆಲ್ಲ ಆದಾಗ ಏನು ಮಾಡಲು ತೋಚದೆ ಮೆಲ್ಲನೆ ಆ ಕೋಣೆಯ ಬಳಿ ಹೋದೆ. ಒಳಗೆ ಹೋಗದೆ ಕೋಣೆಯ ಸುತ್ತ ನೋಡಲು ಹೋದೆ. ಯಾರೋ ನನ್ನನ್ನು ದಬ್ಬಿದ ರೀತಿ ಅನ್ನಿಸಿತು. ಬಾಗಿಲು ಗಟ್ಟಿ ಹಿಡಿದುಕೊಂಡೆ. ಆದರೂ ನೂಕಾಟ ಹೆಚ್ಚಿತ್ತು. ಎರಡು ನಿಮಿಷ ಆದ ಮೇಲೆ ಸರಿಯಾಯಿತು. ಕೋಣೆಯ ಒಳಗೆ ಕಾಲಿಡದೆ ಬಗ್ಗಿ ನೋಡಲು ಯಾರೋ ಇದ್ದ ರೀತಿ ಕಂಡಿತು. ತಲೆ ತಗ್ಗಿಸಿ ಕೂತಿದ್ದು, ಮುಖ ಕಾಣದ ರೀತಿ ಮುಖ ಮುಚ್ಚಿಕೊಂಡಿದ್ದರು. ಅದನ್ನು ನೋಡಿ ಮೈಚಳಿ ಬಂತು. ಧೈರ್ಯ ಮಾಡಿ ಯಾರು ಎಂದೆ. ಸದ್ದಿಲ್ಲ, ತಲೆ ಎತ್ತಲಿಲ್ಲ. ಮತ್ತೆ ಯಾರು ಎಂದಾಗ ಮೆಲ್ಲ ತಲೆ ಎತ್ತಿ ಕತ್ತು ಸೊಟ್ಟ ಮಾಡಿ ನನ್ನ ಕಡೆ ನೋಡಿ ನಗುತ್ತ ಮುಖದ ಮೇಲೆ ಹೊದ್ದ ಸೆರಗು ಸರಿಸಲು ನನಗೆ ನಿಂತಲ್ಲೇ ಕೈಕಾಲು ನಡುಕ ಬಂತು. ಅದು ಉತ್ಸವಿ. ಆದರೆ ಆ ಮುಖದಲ್ಲಿ ಕ್ರೋಧ ಇತ್ತು. ಕಣ್ಣು ಬಿಟ್ಟು ನೋಡಿದಳು. ನನ್ನ ಕೋಣೆ ಎದುರಿದ್ದು ಓಡಿ ಹೋಗಲು ಧೈರ್ಯ ಇಲ್ಲ.
ನನ್ನ ನೋಡಿ ನಗುತ್ತಾ ಇದ್ದ ಉತ್ಸವಿಯ ಮುಖ ಬದಲಾಗುತ್ತಾ ಬಂತು. ಅವಳ ಆ ಕ್ರೋಧ ವಿಕಾರ ಮುಖ ನೋಡಿ ಅಲ್ಲೇ ಕುಸಿದು ಬಿದ್ದೆ. ಆಗ ಸಮಯ ಎಷ್ಟೆಂದು ನಾನು ನೋಡಲಿಲ್ಲ. ಉತ್ಸವಿಯ ಕೋಣೆಯ ಬಾಗಿಲಲ್ಲಿ ಬಿದ್ದಿದ್ದೆ. ಚಿಕ್ಕಪ್ಪನಿಗೆ ಬೆಳಿಗ್ಗೆ ತಿಂಡಿ ಸಮಯ ಆದರೂ ನಾನು ಮನೆಗೆ ಹೋಗದೇ ಇದ್ದಾಗ ಇನ್ನೊಂದು ಕೀ ಬಳಸಿ ಒಳಬಂದು ನೋಡಲು ನಾನು ಉತ್ಸವಿಯ ಕೋಣೆಯ ಬಾಗಿಲಲ್ಲಿ ಬಿದ್ದಿದ್ದೆ. ಆದರೆ ಈಗ ಬಾಗಿಲು ಹೊರಗಿದ್ದ ಉತ್ಸವಿ ಕೋಣೆ ಮೊದಲ ರೀತಿಯ ಬಾಗಿಲು ಹಾಕಿತ್ತು. ಚಿಕ್ಕಪ್ಪ ನನ್ನ ಮುಖಕ್ಕೆ ನೀರು ಹಾಕಿ ಎಬ್ಬಿಸಿದರು. ಎಚ್ಚೆತ್ತು ಕೂತವನಿಗೆ ಕತ್ತಿನ ಸುತ್ತ ವಿಪರೀತ ನೋವು. ನೆನ್ನೆ ಕತ್ತು ಹಿಡಿದು ದಬ್ಬಿದ ಕಾರಣ ನೋವಾಗಿತ್ತು. ರಾತ್ರಿ ನಡೆದದ್ದು ಚಿಕ್ಕಪ್ಪನಿಗೇಳಲು ಅವರಿಗೂ ಆಶ್ಚರ್ಯ. ಆದರೆ ಉತ್ಸವಿ ಸತ್ತ ಕಾರಣ ಉತ್ಸವಿಯ ಈ ರೂಪ ಹೀಗೇಕೆ ಕಂಡಿತು ಎಂದು ತಿಳಿಯಲಿಲ್ಲ. ಚಿಕ್ಕಪ್ಪ ಇಲ್ಲಿರುವುದು ಬೇಡವೆಂದು ಹಠಮಾಡಿ ನನ್ನ ಕರೆದುಕೊಂಡು ಹೋದರು. ಒಬ್ಬಳೇ ಮಗಳು ತೀರಿಕೊಂಡಳು, ನೀನು ಬದುಕಿದ್ದೇ ಹೆಚ್ಚು, ನಿನ್ನನ್ನು ಕಳೆದುಕೊಳ್ಳಲು ಇಷ್ಟವಿಲ್ಲ ಎಂದು ಅತ್ತರು. ಪೊಲೀಸರ ಬಳಿ ನಡೆದ ಈ ವಿಷಯ ಹೋಗಿ ಹೇಳಲು ಅಂದಿನ ರಾತ್ರಿ ಇಬ್ಬರು ಪೊಲೀಸರು ಮತ್ತು ನಾನು ಚಿಕ್ಕಪ್ಪ ಇದು ಏನೆಂದು ಕಂಡುಹಿಡಿಯಲು ಆ ಮನೆಯಲ್ಲೇ ಉಳಿದೆವು. ಅವರು ಮೂವರು ನಿದ್ರೆಗೆ ಜಾರಿದರು. ನನಗೆ ನಿನ್ನೆ ಆದ ನೆನಪು ಏನು ಮಾಡಿದರೂ ನಿದ್ರೆ ಹತ್ತಿರವೇ ಸುಳಿಯಲಿಲ್ಲ. ಮತ್ತೆ ಅದೇ ಸಮಯ ಹೆಜ್ಜೆಯ ಸಪ್ಪಳ ಕೇಳಿಸಿತು. ಎಲ್ಲರನ್ನೂ ಎಬ್ಬಿಸಿದೆ. ಎಲ್ಲರಿಗೂ ಸ್ಪಷ್ಟವಾಗಿ ಕೇಳಿದ ಕಾಲಿನ ಸಪ್ಪಳ. ಈಗ ಬಾಗಿಲ ಬಳಿ ನಿಂತ ಸಪ್ಪಳ. ಬಾಗಿಲು ಬಡಿಯಲು ಶುರುವಾಯಿತು. ಇಬ್ಬರು ಪೊಲೀಸರು ಬಾಗಿಲು ತೆರೆದರು. ಉತ್ಸವಿ ಕೋಣೆ ತೆರೆದಿತ್ತು. ಅದನ್ನು ನೋಡಿ ಅವರಿಗೂ ಆಶ್ಚರ್ಯ. ಕೋಣೆಯ ಬಳಿ ಹೋಗಲು ಅವರಿಗೂ ನೂಕಿದ ಅನುಭವ ಆದಾಗ ಅವರು ಬಾಗಿಲ ಸಹಾಯದಿಂದ ಕೋಣೆಯ ಒಳಗೆ ಹೋಗದೆ ನಿಂತರು. ನಾನು ಮತ್ತು ಚಿಕ್ಕಪ್ಪ ಅವರಿಬ್ಬರ ಕೈ ಹಿಡಿದಾಗ ನೂಕಾಟ ಕಮ್ಮಿಯಾಯಿತು. ಅಲ್ಲೇ ಕೂತಿದ್ದ ಉತ್ಸವಿಯ ರೂಪ ಎದ್ದು ಗೋಡೆಗೆ ತನ್ನ ತಲೆ ಚೆಚ್ಚಿಕೊಂಡಳು. ಇದ್ದಕ್ಕಿದ್ದ ಹಾಗೆ ಆದಾಗ ನಮಗೆ ಏನು ಮಾಡಲು ತೋಚಲಿಲ್ಲ. ಉತ್ಸವಿ ಬಿದ್ದಳು. ಆಗ ನಮ್ಮೆಲ್ಲರಿಗೂ ಕತ್ತು ಹಿಚುಕಿದ ಅನುಭವ, ಉಸಿರು ಕಟ್ಟಲು ಶುರು. ನಾವು ನಾಲ್ಕು ಜನರು ಒದ್ದಾಡಿದೆವು. ಯಾವ ಕೈ ಕಾಣದೆ ನಮಗೆ ಉಸಿರು ಕಟ್ಟುವ ಅನುಭವ. ನಮ್ಮನ್ನು ತೆಗೆದು ಎಸೆಯಲಾಯಿತು. ನಮ್ಮ ಕೋಣೆಯ ಬಾಗಿಲ ಬಳಿ ನಾವು ಬಿದ್ದಿದ್ದೆವು. ಉತ್ಸವಿಯ ಕೋಣೆಯ ಬಾಗಿಲು ತಾನಾಗಿಯೇ ಹಾಕಿಕೊಂಡಿತು. ನಾವು ನಮ್ಮ ಕೋಣೆಯ ಬಾಗಿಲು ಹೊರಗೆ ಇದ್ದೆವು. ಪೊಲೀಸರು ತಮ್ಮ ಬಳಿ ಇದ್ದ ಕೀಯಿಂದ ಉತ್ಸವಿಯ ಕೋಣೆಯ ಬಾಗಿಲು ತೆರೆದರೆ ಅಲ್ಲಿ ಉತ್ಸವಿಯ ರೂಪದವಳೂ ಇಲ್ಲ. ಒಂದು ನಿಮಿಷದಲ್ಲಿ ಎಲ್ಲಿ ಹೋದಳು? ಇದೇನೆಂದು ಪೊಲೀಸರಿಗೂ ತಿಳಿಯಲಿಲ್ಲ. ಆದರೆ ಒಂದು ಅನುಮಾನ ಬಂದಿತ್ತು. ಉತ್ಸವಿ ಹೀಗೆ ಗೋಡೆಗೆ ತಲೆ ಚೆಚ್ಚಿಕೊಂಡು ಸತ್ತಳೆ, ಅದನ್ನು ನಮಗೆ ತೋರಿಸಿದ್ದೇ? ಇದು ಏನೆಂದು ತಿಳಿಯದೆ ಹೋಯಿತು. ಮಾರನೆಯ ದಿನ ನಾನು ಚಿಕ್ಕಪ್ಪ ಅಲ್ಲಿ ಇರದೆ ಬಾಡಿಗೆ ಮನೆಗೆ ಹೋದೆವು. ತೆಗೆದು ಎಸೆದ ನೋವು ನಮ್ಮ ನಾಲ್ವರಿಗೂ ಆಗಿತ್ತು. ಆ ಮನೆಯಲ್ಲಿ ಮರುದಿನ ಇನ್ನು ಇಬ್ಬರು ಬೇರೆ ಪೊಲೀಸರು ಇದ್ದರು. ಅವರಿಗೂ ಅದೇ ಅನುಭವ. ಮೊದಲು ಎಲ್ಲರಿಗೂ ಇದು ಕೊಲೆ, ಯಾರೋ ಮನುಷ್ಯನ ಕೈವಾಡ ಎನ್ನಿಸಿತು. ಆದರೆ ಇದ್ದ ಆರು ಜನಕ್ಕೂ ಆದ ಅನುಭವ ನೋಡಿ ಇದು ಮನುಷ್ಯನಲ್ಲ ಎಂದು ತಿಳಿಯಿತು. ಬೇಸರದ ಸಂಗತಿ ಎಂದರೆ ಈ ರೀತಿಯಾಗಿ ಮಡಿದಿದ್ದು ಉತ್ಸವಿ ಮಾತ್ರ. ನಾವೆಲ್ಲ ಬದುಕಿ ಉಳಿದೆವು. ವ್ಯತ್ಯಾಸ ಇಷ್ಟೇ ಇತ್ತು. ನಾವೆಲ್ಲ ಕೋಣೆಯ ಒಳಗೆ ಹೋಗಲಿಲ್ಲ. ಉತ್ಸವಿ ಕೋಣೆ ಒಳಗೆ ಇದ್ದು ಈ ರೀತಿ ಆಯಿತು. ನಮ್ಮನ್ನು ತೆಗೆದು ಎಸೆದ ಅನುಭವ ಮಾತ್ರ ಹೇಳಲಾಗದು. ಮೈಕೈ ನೋವು ಅಷ್ಟಿಷ್ಟಲ್ಲ. ಕಷ್ಟಪಟ್ಟು ದುಡಿದ ಹಣದಲ್ಲಿ ತನ್ನ ಇಷ್ಟದಂತೆ ಕಟ್ಟಿದ ಮನೆಯಲ್ಲಿ ಚಿಕ್ಕಪ್ಪ ಚಿಕ್ಕಮ್ಮನಿಗೆ ಒಂದು ದಿನವೂ ನೆಮ್ಮದಿಯಿಂದಿರಲು ಆಗಲಿಲ್ಲವೆಂಬುದೇ ವಿಪರ್ಯಾಸ.
ಚಿಕ್ಕಪ್ಪ ಚಿಕ್ಕಮ್ಮನಿಗೆ ಅತ್ತ ಮನೆಯೂ ಇಲ್ಲ, ಮಗಳೂ ಇಲ್ಲ. ಇತ್ತ ಹಣವೂ ಮನೆ ಕಟ್ಟಿ ಖಾಲಿಯಾಗಿತ್ತು. ವಯಸ್ಸಾದ ಕಾಲದಲ್ಲಿ ಶಾಂತಿಯ ಸಮಯ ಕಳೆಯುವ ಸಮಯದಲ್ಲಿ ಚಿಕ್ಕಪ್ಪ ದುಡಿಯಲು ಹೋಗಬೇಕಾಯಿತು. ಆ ಮನೆಯಲ್ಲಿ ಉತ್ಸವಿ ಸತ್ತ ಕಾರಣ ಮನೆ ಕೊಳ್ಳಲು ಯಾರೂ ಬರಲಿಲ್ಲ. ಅದರ ಜೊತೆ ಆರೂ ಜನರಿಗಾದ ಅನುಭವ ಊರೆಲ್ಲ ಹಬ್ಬಿತ್ತು. ಮನೆ ಬಾಗಿಲು ಶಾಶ್ವತವಾಗಿ ಮುಚ್ಚಲಾಯಿತು. ಕೊಲೆಯ ಕಾರಣ ಹುಡುಕಲು ಹೋದಾಗ ಎಲ್ಲರಿಗೂ ಆದ ಅನುಭವ ಇದು. ಈ ಮೊದಲು ಇದ್ದದ್ದು ಖಾಲಿ ಜಾಗ. ಆದರೆ ಅಲ್ಲಿ ಏನೂ ಆಗಿತ್ತೆಂದು ಯಾರಿಗೂ ತಿಳಿಯಲಿಲ್ಲ. ಮನೆ ಕಟ್ಟುವಾಗ ಏನೂ ಆಗದೆ ಮನೆಯಲ್ಲಿರಲು ಹೋದಾಗ ಹೀಗಾಯಿತು. ಮನೆ ಸುತ್ತ ರಕ್ಕಸ ರೀತಿ ಬೆಳೆದ ಮರಗಿಡಗಳು. ಈಗ ಈ ಮನೆ ನೋಡಲು ಭೂತ ಬಂಗಲೆಯೇ. ಈಗ ಉಳಿದಿರುವುದು ಉತ್ಸವಿ ಎಂಬ ಮನೆಯ ಹೆಸರು ಮಾತ್ರ. ಉತ್ಸವಿ ಆಗಲಿ ಆ ಮನೆ ಆಗಲಿ ಚಿಕ್ಕಪ್ಪನಿಂದ ಉಳಿಸಿಕೊಳ್ಳಲಾಗಲಿಲ್ಲ. ಇಂದು ಚಿಕ್ಕಪ್ಪ ಚಿಕ್ಕಮ್ಮನಿಗೂ ವಯಸ್ಸಾಗಿದೆ. ಈ ನೋವು ಮಾತ್ರ ಇಂದಿಗೂ ಅವರ ಮನದಲ್ಲಿದೆ. ಐದು ವರ್ಷದ ನಂತರ ಈ ಮನೆ ನೋಡಲು ಬಂದ ಉತ್ಕರ್ಷ್ ತನ್ನ ಯೋಚನೆಯಿಂದ ಹೊರಬಂದು ಚಿಕ್ಕಪ್ಪನ ಬಾಡಿಗೆ ಮನೆಯ ಕಡೆ ಹೊರಟ. ಎಲ್ಲವೂ ನಿಗೂಢ ರಹಸ್ಯ. ಈಗಲೂ ಈ ಮನೆಯಲ್ಲಿ ಮಧ್ಯರಾತ್ರಿ ಹೆಜ್ಜೆ ಸದ್ದು, ಸಪ್ಪಳ, ಖಾಲಿ ಮನೆ, ಅದೇ ಉತ್ಸವಿ. ಈ ಸ್ಟೋರಿ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.